ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಇರುತ್ತೆ. ಅಂದರೆ ನಮ್ಮನೆ ಗೃಹ ಪ್ರವೇಶಕ್ಕೆ ನಾವು ಯಾವ ರೀತಿಯಾಗಿ ತಯಾರಿಗಳನ್ನು ಮಾಡ್ಕೊಂಡ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ನಾವಿಲ್ಲಿ ಒಂದು ಸ್ವಲ್ಪ ಶಾಮಿಯಾನ ಅಂಗಡಿಯಲ್ಲಿ ಐಟಮ್ಸ್ ಬೇಕಾಗಿತ್ತು, ಹಾಗಾಗಿ ಶಾಮಿಯಾನ ಅಂಗಡಿಯಲ್ಲಿ ಆರ್ಡ್ರ್ ಕೊಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಅಂದರೆ ದೇವ್ರು ಕೂರಿಸೋದಕ್ಕೆ ಒಂದು ಊಟದ ಟೇಬಲ್ಸು ಮತ್ತು ಚೇರ್ಸ್ ಒಂದು ಮೂವತ್ತು ಬೇಕಾಗಿತ್ತು, ಮತ್ತು ಹೋಮದ ಕುಂಡ ಇವೆಲ್ಲ ಬೇಕಾಗಿತ್ತು. ಇವೆಲ್ಲ ಆರ್ಡ್ರ್ ಕೊಟ್ಟು ಹೋಗೋಣ ಅಂತಂದ್ಬಿಟ್ಟು ಶಾಮಿಯಾನ ಅಂಗಡಿಗೆ ಹೋಗಿ ಅಲ್ಲಿ ಆರ್ಡ್ರ್ ಕೊಟ್ಟು ಅದಾದಮೇಲೆ ಇಲ್ಲೊಂದು ನಮಗೆ ಮೂವತ್ತು ತೆಂಗಿನಕಾಯಿ ಬೇಕಾಗಿತ್ತು. ಊಟ ಎಲ್ಲ ಮಾಡಿದ್ದಾದಮೇಲೆ ತಾಂಬೂಲ ಕೊಡಬೇಕಲ್ವ ಎಲ್ಲರಿಗೂ, ಹಾಗಾಗಿ ಒಂದು ಮೂವತ್ತು ತೆಂಗಿನಕಾಯಿನ ತೊಗೊಂಡು ಹೋಗೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ಹೋಲ್ಸೇಲ್ ತೆಂಗಿನಕಾಯಿ ಮಂಡಿ. ಇಲ್ಲಿ ತುಂಬ ಅಂದರೆ ತುಂಬ ಕಡಿಮೆಗೇನೆ ಸಿಗ್ತಾ ಇತ್ತು ತೆಂಗಿನಕಾಯಿಗಳೆಲ್ಲ. ಒಂದು ಏಯ್ಟ್ ರುಪೀಸ್ ಅಂತೆ ಒಂದು ತೆಂಗಿನಕಾಯಿ. ನಾವು ಹೊರ್ಗಡೆ ತಗೊತೀವಿ ಅಂತಂದರೆ ನಾವು ಕಳಶಕ್ಕೆಲ್ಲ ತೊಗೊಂಬರ್ತೀವಲ್ವ, ಒಂದು ತೆಂಗಿನಕಾಯಿಗೆ ನಾವು ಇಪ್ಪತ್ತೈದು ರೂಪಾಯಿ ಅಂತ ಕೊಡ್ತಾ ಇದ್ವಿ. ಇಲ್ಲಿ ಹೋಲ್ಸೇಲಾಗಿ ಒಂದು ಮೂವತ್ತು ತೆಂಗಿನಕಾಯಿ ತೊಗೊಂಡ್ವಿ, ಒಂದು ಎಂಟು ರೂಪಾಯಿ ಏನೋ ಹಾಕ್ಕೊಟ್ರು ನಮಗೆ. ಅದಾದಮೇಲೆ ಒಂದು ಸ್ವಲ್ಪ ಪ್ಲೇಟ್ಸ್ ಬೇಕಾಗಿತ್ತು, ಮತ್ತು ಆಮೇಲೆ ಇನ್ನು ಪೂಜೆಗೆಲ್ಲ ಐಟಮ್ಸ್ ಬೇಕಾಗಿತ್ತು, ಅವನ್ನೆಲ್ಲ ತಗೊಂಡು ಆಮೇಲೆ ಮನೆಗೆ ಬಂದ್ವಿ. ಇನ್ನು ದೇವ್ರ ಪೂಜೆಗೆ ಮನೆಯಲ್ಲಿರುವಂತಹ ಒಂದು ಸ್ವಲ್ಪ ಕಂಚಿ ಸಾಮಾನಾಗಿರ್ಬೋದು, ತಾಮ್ರದ ಸಾಮಾನು ಮತ್ತು ಸ್ಟೀಲ್ ಸಾಮಾನು ಇವೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು ಅಂತಂದ್ಬಿಟ್ಟು ಲಿಸ್ಟ್ ಮಾಡಿ ಕೊಟ್ಟಿದ್ರಲ್ವ ಪುರೋಹಿತರು, ಅದ್ರ ಪ್ರಕಾರ ನಾನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನನ್ನ ಕೆಲಸನ ನಾನೇ ಮಾಡ್ಕೊಳ್ತೀನಿ. ಅಪ್ಪ, ಅಮ್ಮ, ಅತ್ತೆ, ಮಾವ ಅವರೆಲ್ಲ ಬಂದು ಸುಮ್ಮನೆ ಅವ್ರಿಗೂ ವಯಸ್ಸಾಯಿತು, ಸುಮ್ಮನೆ ಯಾಕೆ ಟಯರ್ಡ್ ಆಗೋದು ಅಂತಂದ್ಬಿಟ್ಟು ನನ್ನ ಕೆಲಸನ ನಾನೇ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಇಲ್ಲಿ ಲಕ್ಷ್ಮೀ ಪೂಜೆಗೆ ಅಂತಂದ್ಬಿಟ್ಟು ಒಂದು ವಿಗ್ರಹ ತಗೊಂಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಬರ್ತಾ ಈ ವಿಗ್ರಹವನ್ನು ತಗೊಂಬಂದ್ವಿ. ನನಗೆ ಈ ವಿಗ್ರಹ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಚಿಕ್ಕ ಚಿಕ್ಕದೆಲ್ಲ ಇತ್ತು. ಇದ್ರದ್ದು ವಿಗ್ರಹ ಪ್ರೈಸ್ ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿನೋ ತೊಗೊಂಡ್ರು, ಮತ್ತು ಪ್ಲೇಟ್ಗೆ ಒಂದು ಐವತ್ತು ರೂಪಾಯಿ ತೊಗೊಂಡ್ರು. ಅವರು ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ನಾವು ಚಿಕ್ಕಪೇಟೆಯಲ್ಲೆಲ್ಲ ಒಂದು ಸ್ವಲ್ಪ ಕಂಚಿ ಸಾಮಾನು ತೊಗೊಂಬಂದಿದ್ದೀವಿ, ಕೆ ಜಿಗೆ ಸಾವಿರದ ಮುನ್ನೂರು ಅಷ್ಟೇ ಅಂತಂದ್ರೂ ಇಲ್ಲ ಇಲ್ಲ ಅಂತಂದರು. ಸರಿ ಅಂತಂದ್ಬಿಟ್ಟು ಒಂದು ಫಿಫ್ಟಿ ರುಪೀಸ್ ಬಿಟ್ಟು ಕೊಟ್ಟರು ಅಷ್ಟೇ. ನೆಕ್ಸ್ಟ್ ಈಗ ದೀಪದ ಸ್ತಂಭಗಳು ಒಂದು ಮೂರು ಜೊತೆ ಬೇಕು ಅಂತ ಹೇಳಿದ್ರು. ನನ್ನ ಹತ್ರ ಒಂದು ಸೆಟ್ ಇತ್ತು, ಅಮ್ಮ ಮನೆಯಿಂದ ಒಂದು ಸೆಟ್ ತರಿಸ್ಕೊಂಡೆ. ಅದಾದಮೇಲೆ ಅತ್ತೆ ಹತ್ರ ಒಂದು ಸೆಟ್ ಇತ್ತಂತೆ, ಅವರು ತೊಗೊಂಬರ್ತೀವಿ ಅಂತ ಹೇಳಿದರು. ಈಗ ನಾನು ಅಮ್ಮ ಮನೆಯಿಂದ ಬಂದಿರುವಂತಹ ದೀಪದ ಸ್ತಂಭಗಳು ಮತ್ತು ನನ್ನ ಹತ್ರ ಇರುವಂತಹ ದೀಪದ ಸ್ತಂಭಗಳು ಇವನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಕೆಲಸ ಮಾಡೋಷ್ಟರಲ್ಲಿ ನನಗೆ ಒಂದು ಹನ್ನೊಂದುವರೆ ಆಗಿತ್ತು. ಇನ್ನು ನಾಳೆ ಅಂತಂದರೆ ಇನ್ನು ಮನೆ ಕ್ಲೀನಿಂಗ್ ಕೆಲಸ ಇರುತ್ತೆ, ಮತ್ತು ಹೂವು ತೊಗೊಂಬರೋದು, ಮತ್ತು ಪೂಜೆಗೆಲ್ಲ ಬಾಳೆ ಎಲೆ, ಬಾಳೆ ಕೊಂಬೆ ಇವೆಲ್ಲ ತೊಗೊಂಬರ್ಬೇಕಾಗುತ್ತೆ. ಆಗೋದಿಲ್ಲ ಅಂತಂದ್ಬಿಟ್ಟು ಇವೇನು ಸಾಮಾನುಗಳನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು ಅದನ್ನೆಲ್ಲ ನಾನು ನೈಟ್ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನನಗಂತೂ ಈ ಹದಿನೈದು ದಿನದಿಂದ ವಿಪರೀತ ಸುಸ್ತಾಗೋಗಿದೆ. ಒಂದು ಕೆಲಸ ಆದಮೇಲೆ ಒಂದು ಕೆಲಸ, ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತ ಮಾಡ್ಕೊಳ್ತಾ ಮನೆ ಒಳಗಡೆನೆ ಮಾಡ್ಕೊಳ್ಳೋ ಕೆಲಸ ಆದರೆ ಒಂದು ಸ್ವಲ್ಪ ಆರಾಮಾಗಿ ಮಾಡ್ಕೊಳ್ಬೋದು. ಆದರೆ ಹೊರ್ಗಡೆನೂ ಹೋಗಿ ಬಂದು ಅಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಬಂದು ಮನೆಯಲ್ಲಿ ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಕಷ್ಟನೇ ಆಗುತ್ತೆ.
ಆದರೆ ಪರವಾಗಿಲ್ಲ, ನನಗೆ ಮೊದಲಿಂದನೂ ಅಭ್ಯಾಸ ಇದೆ. ನನ್ನ ಮದುವೆಗೆ ನಾನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಇವಾಗ ಅರ್ಶಿನ ಎಲ್ಲ ಹಚ್ತಾರಲ್ವ ಮೈಗೆ, ಹಚ್ಚಿದ್ದಾದ್ಮೇಲೆ ಅದಕ್ಕೆ ಎಣ್ಣೆ ಬೇಕಾಗುತ್ತೆ, ಮತ್ತು ಅರ್ಶಿನ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಸೀಗೆಕಾಯಿ ಬೇಕಾಗುತ್ತೆ. ಇವನ್ನೆಲ್ಲ ನಾನೇ ಆವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಾದಮೇಲೆ ನನ್ನ ಮದುವೆ ಚಪ್ಪರದ ದಿನ ಎಲ್ಲ ಚಪ್ಪರ ಹಾಕ್ತಾರಲ್ವ, ಮತ್ತು ಮನೆಗೆ ಬಂದಿರುವ ಗೆಸ್ಟ್ಗಳಿಗೆಲ್ಲ ನಾನೇ ಅಡುಗೆ ಮಾಡಿದೆ. ನನಗೆ ಮೊದಲಿಂದನೂ ಅಭ್ಯಾಸ ಇದೆ, ನಾನು ಇದನ್ನೆಲ್ಲ ನಾನೇ ನಿಭಾಯಿಸ್ಕೊಳ್ತೀನಿ. ನೆಕ್ಸ್ಟ್ ಈಗ ಪೂಜೆಗೆ ಬೇಕಾಗಿರುವಂತಹ ಕಂಚಿ ಸಾಮಾನು, ತಾಮ್ರದ ಸಾಮಾನು, ಸ್ಟೀಲ್ ಸಾಮಾನು, ಏನೇನು ವಸ್ತುಗಳು ಬೇಕೋ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒಂದು ಡ್ರೈ ಕ್ಲಾತಿಂದ ಒರೆಸಿ ಈ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಯಾಕಂದರೆ ನಾನು ನನ್ನ ಹಸ್ಬೆಂಡು ಪೂಜೆಗೆ ಕೂತ್ಕೊಂಡಿರ್ತೀವಿ, ಅತ್ತೆ ಅಮ್ಮ ಇವರೆಲ್ಲ ಬಂದಿರ್ತಾರಲ್ವ, ತಮ್ಮ ಇವರೆಲ್ಲ ಬಂದಿರ್ತಾರಲ್ವ. ಪೂಜೆ ಮಾಡುವಾಗ ಪುರೋಹಿತರು ಏನಾದರೂ ವಸ್ತುಗಳನ್ನು ಬೇಕು ಅಂತ ಕೇಳಿದ್ರೆ ಅವಾಗ ಅಮ್ಮ, ತಮ್ಮ ಮತ್ತು ಅತ್ತೆ ಇವರೆಲ್ಲ ಎಲ್ಲಿ ಹುಡ್ಕಾಡ್ತಾರೆ, ಮತ್ತು ನನ್ನೇ ಕೇಳ್ತಾರೆ, ಈ ವಸ್ತು ಎಲ್ಲಿದೆ ಅಮ್ಮ, ಆ ವಸ್ತು ಎಲ್ಲಿದೆ ಅಮ್ಮ ಅಂತ ನನ್ನೇ ಕೇಳ್ತಾರೆ. ಮತ್ತು ನಾನು ಹೇಳಿದ್ರೆ ಸಮ್ಟೈಮ್ಸ್ ಅರ್ಥ ಆಗೋದಿಲ್ವಲ್ಲ, ಈ ವಸ್ತು ಅಲ್ಲಿ ಇಟ್ಟಿದ್ದೀವಿ ಅಂತಂದರೆ ಅಲ್ಲೇ ಇದ್ರೂ ಸಹಿತ ನಮಗೆ ಕಾಣಿಸೋದಿಲ್ಲ. ಯಾಕಂದರೆ ಅವ್ರ ಮನೆಯಲ್ಲಿ ವಸ್ತುಗಳು ಎಲ್ಲಿ ಇಟ್ಟಿರ್ತಾರೆ ಅಂತಂದ್ಬಿಟ್ಟು ಅವ್ರಿಗೆ ಗೊತ್ತಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಈ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟು ಇಲ್ಲಿ ಒಂದು ಸೈಡಲ್ಲಿ ಇಟ್ಬಿಟ್ರೆ ಹಾಲಲ್ಲೇ ಪೂಜೆಗೆ ಏನೇನು ವಸ್ತುಗಳು ಬೇಕೋ ಅದನ್ನೆಲ್ಲ ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಅವ್ರೇನಾದರೂ ಪುರೋಹಿತರು ಏನಾದರೂ ವಸ್ತುಗಳನ್ನು ಕೇಳಿದ್ರೆ ಅವ್ರು ಪಟ್ಟಂತ ಬಂದು ಇಲ್ಲಿ ತಗೊಂಡೋಗ್ತಾರೆ, ಪೂಜೆ ಆರಾಮಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಪ್ಲಾನಿಂಗಿಂದ ನಾನು ಎಲ್ಲ ರೆಡಿ ಮಾಡಿ ಈ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಇಲ್ಲಿ ಪ್ರತಿಯೊಂದನ್ನು ನಾನು ಜೋಡಿಸಿ ಇಡ್ತಾ ಇದ್ದೀನಿ. ಹಾಲು ಉಗ್ಸೋದಕ್ಕೆ ಹೊಸ ಪಾತ್ರೆ ಆಗಿರ್ಬೋದು, ಮತ್ತು ದೀಪದ ಸ್ತಂಭಗಳಾಗಿರ್ಬೋದು, ಮತ್ತು ಎಣ್ಣೆ ಆಗಿರ್ಬೋದು, ಮತ್ತು ದೀಪಗಳಿಗೆ ಬತ್ತಿಗಳಾಗಿರ್ಬೋದು, ಮತ್ತು ಲಕ್ಷ್ಮೀ ಅಮ್ಮನವರ ವಿಗ್ರಹ ಆಗಿರ್ಬೋದು, ಮತ್ತು ಐದು ಥರದ ಬೇಳೆಕಾಳುಗಳಾಗಿರ್ಬೋದು, ಮತ್ತು ಬೆಲ್ಲದಚ್ಚು ಆಗಿರ್ಬೋದು, ಸೇರಾಗಿರ್ಬೋದು, ಪ್ರತಿಯೊಂದು ನಾನು ಇಟ್ಕೋಲು ಮೆಟ್ಕೋಲು ಎಲ್ಲನೂ ನಾನು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಯಾಕಂದರೆ ಮತ್ತೆ ನಾವೇನಾದರೂ ಪೂಜೆಗೆ ಕುತ್ಕೊಂಡಿದ್ದೀವಿ ಅಂತಂದರೆ ಎಲ್ಲ ಹುಡ್ಕಾಡೋದಕ್ಕಾಗೋದಿಲ್ಲ, ಮತ್ತು ವಸ್ತುಗಳೇನಾದರೂ ಸಿಗಲಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕೋಪನೂ ಬಂದ್ಬಿಡುತ್ತಲ್ವ ಅವ್ರಿಗೆ, ಮತ್ತು ನಾವೇ ಎದ್ದು ಬರಬೇಕಾಗುತ್ತೆ ತಗೊಳೋದಕ್ಕೆ. ಹಾಗಾಗಿ ನಾನು ಪ್ರತಿಯೊಂದು ಆ ಲಿಸ್ಟ್ ಪ್ರಕಾರ ಏನೇನು ಬೇಕೋ ಅದನ್ನೆಲ್ಲ ನಾನು ಇಲ್ಲಿ ರೆಡಿ ಮಾಡಿ ಒಂದು ಬಾಕ್ಸ್ಗಳಲ್ಲಿ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ.
ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಐದು ಗಂಟೆಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ಇವಾಗೆಲ್ಲ ರೆಡಿಯಾಗಿ ನನ್ನ ತಮ್ಮನ ಎಬ್ಬಿಸೋದಕ್ಕೆ ಹೋಗ್ತಾ ಇದ್ದೀನಿ. ಅವನು ಆ ಮನೆಯಲ್ಲಿ ಮಲಗಿದ್ದ, ಇಲ್ಲಿ ಫ್ಯಾನೆಲ್ಲ ಏನೂ ಇರಲಿಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಸೆಕೆ ಆಗುತ್ತಮ್ಮ, ನನ್ನ ಕೈಯಲ್ಲಿ ಇಲ್ಲಿ ಆಗೋದಿಲ್ಲ ಅಂತ ಹೇಳ್ದ. ಅದಕ್ಕೆ ಅವನನ್ನು ಎಬ್ಬಿಸೋದಕ್ಕೆ ಹೋದೆ. ಹೂವು ತೊಗೊಂಬರೋದಕ್ಕೆ ಹೋಗೋಣ ಬಾ ಎದ್ದೇಳು ಅಂತಂದ್ಬಿಟ್ಟು ಹೂವು ತೊಗೊಂಬರೋದಕ್ಕೆ ಅಂತಂದ್ಬಿಟ್ಟು ಕೆ ಆರ್ ಪುರಂಗೆ ಹೋಗ್ತಾ ಇದ್ವಿ. ಇಲ್ಲಿ ಶ್ರೀರಾಮರ ದೇವಸ್ಥಾನ ಇದೆ. ಲಾಸ್ಟ್ ಮಂತ್ ಟ್ವೆಂಟಿ ಟೂಗೆ ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ವಾ ಅಯೋಧ್ಯೆಯಲ್ಲಿ, ಹಾಗಾಗಿ ಒನ್ ಮಂತ್ ಆಯಿತು ಅಂತಂದ್ಬಿಟ್ಟು ಇಲ್ಲಿ ಮತ್ತೆ ಲೈಟಿಂಗ್ಸ್ ಅಲಂಕಾರ ಮತ್ತು ದೇವಸ್ಥಾನದಲ್ಲಿ ಪೂಜೆಗಳೆಲ್ಲ ಮಾಡ್ತಾ ಇದ್ರು. ನನ್ನ ತಮ್ಮ ಹಾಗೆ ಹಂಗಿಸ್ಕೊಂಡು ರೋಡಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಅವನು ಹಾಗೆ ಹೇಳ್ಕೊಂಡು ಹೋಗ್ತಾ ಇದ್ದ, ಏನಮ್ಮ ಲಾಸ್ಟ್ ಮಂತು ನಿಮ್ಮ ರಾಮರ ಪ್ರಾಣ ಪ್ರತಿಷ್ಠಾಪನೆ ಆಯಿತು, ಅವರೊಂದು ಗುಡಿಯಲ್ಲಿ ಆರಾಮಾಗಿ ನೆಮ್ಮದಿಯಾಗಿದ್ದಾರೆ, ಈ ಮಂತು ಟ್ವೆಂಟಿ ಟೂಗೆ ನಿನ್ನ ಮನೆ ಗೃಹ ಪ್ರವೇಶ ಆಗ್ತಾ ಇದೆ, ನೀನು ಆರಾಮಾಗಿ ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ನೆಮ್ಮದಿಯಾಗಿರ್ತೀಯಲ್ವಾ ಅಂತ ಹೇಳ್ತಾ ಇದ್ದ. ಏನೋ ಹೋಗಮ್ಮ, ನಿಮಗೂ ರಾಮರಿಗೂ ಏನೋ ಒಂದು ಸಂಬಂಧ ಇದೆ ಹೋದ ಜನ್ಮದ್ದು ಅಂತ ಹೇಳ್ಕೊಂಡು ಹಾಗೆ ಕಾಮಿಡಿ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಹೌದು, ಲಾಸ್ಟ್ ಮಂತು ಟ್ವೆಂಟಿ ಟೂಗೆ ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಅದೇ ಡೇಟ್ಗೆನೆ ಈ ಮಂತು ನಮ್ಮನೆ ಗೃಹ ಪ್ರವೇಶನೂ ಆಯಿತು. ನನಗೆ ಅದೇ ಒಂದು ಡೇಟ್ಗೆನೆ ನಮ್ಮನೆ ಗೃಹ ಪ್ರವೇಶ ಆಗಿತ್ತು. ತುಂಬ ಅಂದರೆ ತುಂಬಾ ಸಂತೋಷ ಆಯಿತು. ಆ್ಯಕ್ಚುಲಿ ನಾವು ಫೆಬ್ರವರಿ ಫೋರ್ಟೀನ್ತ್ಗೆ ಗೃಹ ಪ್ರವೇಶವನ್ನು ಫಿಕ್ಸ್ ಮಾಡ್ಕೊಂಡಿದ್ವಿ, ಆದರೆ ಕಾರಣಾಂತರಗಳಿಂದ ಅದು ನಮಗೆ ಸೆಟ್ ಆಗಲಿಲ್ಲ. ಹಾಗಾಗಿ ನಾವು ಪೋಸ್ಟ್ಪೋನ್ ಮಾಡ್ಕೊಂಡ್ವಿ. ಬಹುಶಃ ಶ್ರೀರಾಮರೇ ಈ ಈ ಒಂದು ಡೇಟ್ಗೆ ನೀವು ಗೃಹ ಪ್ರವೇಶವನ್ನು ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಸೆಟ್ ಮಾಡಿದ್ರು ಏನೋ ಅಂತ ನಾನು ಅಂದ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆಗೆ ಬೇಕಾಗಿರುವ ಹೂಗಳನ್ನು ತಗೊಂಬಂದಿದ್ದೀವಿ. ತಗೊಂಬಂದಿದ್ದಾದ್ಮೇಲೆ ಒಂದು ಪಂಚೆಯನ್ನು ಒದ್ದೆ ಮಾಡಿಕೊಂಡು ನೆಲದ ಮೇಲೆ ಹಾಸಿ ಅದ್ರ ಮೇಲೆ ಹೂಗಳನ್ನು ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ಆ ಪುರೋಹಿತರು ಒಂದು ಹತ್ತು ಹಾರಗಳು ಬೇಕು ಅಂತ ಹೇಳಿದ್ರು, ಮತ್ತು ಮೂವತ್ತು ಮೊಳ ಹೂವು ಬೇಕು, ಮತ್ತು ಬಿಡಿ ಹೂವು ಒಂದು ಮೂರು ಕೆ ಜಿ ಬೇಕು ಅಂತ ಹೇಳಿದರು. ಹಾಗೆ ನಮಗೆ ದೇವ್ರ ಫೋಟೋಸ್ಗೆ ಹಾರಗಳು, ಮತ್ತು ಮೇನ್ ಡೋರ್ ಬಾಗಿಲಿಗೆ ಹಾರಗಳು ಬೇಕು, ಮತ್ತು ದೇವ್ರ ಮನೆ ಬಾಗಿಲಿಗೆ ಹಾರಗಳು ಬೇಕು ಅಂತಂದ್ಬಿಟ್ಟು ಅವನ್ನೆಲ್ಲ ತೊಗೊಂಬಂದಿದ್ದೀವಿ. ಅದಾದಮೇಲೆ ಇಲ್ಲಿ ಬಾಳೆಗೊನೆಗಳು ಒಂದೆರಡು ತೊಗೊಂಬಂದಿದ್ದೀವಿ. ಪುರೋಹಿತರು ಒಂದು ಗೊನೆ ಬೇಕು ಅವ್ರಿಗೆ ಪೂಜೆಗೆ ಅಂತ ಹೇಳಿದ್ರು, ಅವ್ರಿಗೊಂದು ಗೊನೆ, ಮತ್ತು ನಮಗೆ ಅರ್ಶಿನ ಕುಂಕುಮ ಹಾಕೊಳ್ಳೋದಕ್ಕೆ, ಮತ್ತು ಊಟ ಬಡಿಸುವಾಗ ಅಲ್ಲಿ ಒಂದು ಬಾಳೆ ಹಣ್ಣನ್ನು ಇಡ್ತಾರಲ್ವ, ಅದಕ್ಕೆಲ್ಲ ಬೇಕಾಗುತ್ತೆ ಅಂತಂದ್ಬಿಟ್ಟು ನಾವು ಒಂದು ಗೊನೆಯನ್ನು ತೊಗೊಂಬಂದಿದ್ದೀವಿ. ಅದಾದಮೇಲೆ ಬಾಳೆ ಎಲೆಗಳು ಒಂದು ಇಪ್ಪತ್ತೈದು, ಬಾಳೆ ಕಂಬಗಳಾಗಿರ್ಬೋದು, ಬೂದ್ಗುಂಬಳಕಾಯಿ, ನಿಂಬೆಹಣ್ಣು ಎಲ್ಲನೂ ನಾವು ರೆಡಿ ಮಾಡಿ ಇಡ್ತಾ ಇದ್ದೀವಿ. ನೆಕ್ಸ್ಟು ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಈ ರೀತಿಯಾಗಿ ಒಂದು ಗ್ರೀನ್ ಮ್ಯಾಟನ್ನು ಹಾಕಿದ್ದೀವಿ. ಇಲ್ಲಿ ಏನು ಇಡ್ತೀವಿ ಅಂತಂದ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ, ಒಂದು ಗೆಸ್ ಮಾಡಿ ಅಂತಂದ್ಬಿಟ್ಟು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದಕ್ಕೆ ಸುಮಾರಷ್ಟು ಜನ ಹೇಳಿದ್ದೀರಾ, ಬುದ್ಧ ಇಡ್ತೀರಾ, ಮತ್ತು ಶ್ರೀರಾಮರ ವಿಗ್ರಹ ಇಡ್ತೀರಾ, ಇಲ್ಲಾಂದರೆ ನಿಮ್ಮ ಮದುವೆ ಫೋಟೋ ಇಡ್ತೀರಾ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ನೀವು ಗೆಸ್ ಮಾಡಿದ್ದಕ್ಕೆ Thank you thank you thank you so much ಅಂತ ಹೇಳ್ತೀನಿ. ನಾನು ಏನು ಇಡ್ತೀನಿ ಅಂತ ಅಂದ್ಬಿಟ್ಟು ನೆಕ್ಸ್ಟು ಮುಂದೆ ಬರುವಂತಹ ವೀಡಿಯೋಗಳಲ್ಲೇ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಪೂಜೆಗೆ ಬೇಕಾಗಿರುವಂತಹ ವಸ್ತುಗಳು ಆಲ್ಮೋಸ್ಟ್ ಎಲ್ಲನೂ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಅಮ್ಮ ತಗೊಂಬರುವಂತಹ ಐಟಮ್ಸ್ನ ಅಮ್ಮನಿಗೆ ಹೇಳಿದ್ದೀನಿ, ಮತ್ತು ಅತ್ತೆ ತಗೊಂಬರುವಂತಹ ಐಟಮ್ಸ್ನ ಅತ್ತೆಗೆ ಹೇಳಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಮನೆ ಕಸ ಗುಡಿಸಿ ಮನೆ ಒರೆಸ್ತಾ ಇದ್ದೀನಿ. ಅತ್ತೆ ಕಾಲ್ ಮಾಡಿದಾಗ ಹೇಳಿದರು, ನೀನೇನು ಮನೆ ಕಸ ಗುಡಿಸೋದಾಗಿರ್ಬೋದು ಒರೆಸೋದಾಗಿರ್ಬೋದು ಏನು ಮಾಡೋದಕ್ಕೆ ಹೋಗ್ಬೇಡಮ್ಮ, ನಾನು ಬಂದು ಮಾಡಿಕೊಡ್ತೀನಿ, ಈಗಲೇ ತುಂಬ ಸುಸ್ತಾಗೋಗಿದ್ದೀಯಾ ಅಂತ ಹೇಳಿದರು. ಆದರೆ ಒಂದು ಎರಡು ಗಂಟೆವರೆಗೂ ನಾನು ನೋಡಿದೆ, ಆದರೆ ಯಾಕೋ ಅವ್ರು ಇನ್ನೂ ಲೇಟ್ ಆಗುತ್ತೇನೋ ಬರೋದು, ಮತ್ತು ಅವ್ರು ಬಂದು ಬಂದಿದ್ದಾದಮೇಲೆ ಹಾಗೆ ಮನೆ ಕಸ ಗುಡಿಸಿ ಒರೆಸೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನೇ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಲ್ಲಿ ಅವ್ರಿಗೆ ನೀರು ಬಿಟ್ಟಿದ್ರಂತೆ, ಆ ನೀರನ್ನು ಹಿಡ್ದಿಟ್ಟು ಬರೋಷ್ಟರಲ್ಲಿ ಲೇಟ್ ಆಗಿಬಿಡ್ತು ಅಂತ ಹೇಳಿದರು. ಮತ್ತು ಅವ್ರು ಬಂದಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡದೆ ಹಾಗೆ ಕೆಲಸಗಳು ಮಾಡೋದಕ್ಕೆ ಹೋದರೆ ಟಯರ್ಡ್ ಆಗ್ತಾರಲ್ವ, ಹಾಗಾಗಿ ನಾನು ಇದನ್ನೆಲ್ಲ ಯೋಚನೆ ಮಾಡಿ ಸರಿ ಬಿಡು ನಾನೇ ನಿಧಾನವಾಗಿ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ನಾನೇ ಮನೆ ಕಸ ಗುಡಿಸಿ ಒರೆಸ್ತಾ ಇದ್ದೀನಿ. ಇನ್ನು ಅಮ್ಮ ಬರೋದಕ್ಕಂತೂ ಆಗೋದೇ ಇಲ್ಲ, ಯಾಕಂದರೆ ಅಲ್ಲಿ ಅವ್ರಿಗೊಂದೆರಡು ಹಸುಗಳಿದೆ, ಮತ್ತು ರೇಷ್ಮೆ ಹುಳ ಇರುತ್ತೆ. ರೇಷ್ಮೆ ಹುಳ ಎಲ್ಲ ಮಾಗಿತ್ತು, ಅದನ್ನು ಗೂಡು ಬಿಡಿಸ್ತಾ ಇದ್ರು, ಅದಕ್ಕೆಲ್ಲ ಕೆಲಸದವ್ರು ಬಂದಿದ್ರು, ಅವ್ರನ್ನೆಲ್ಲ ನೋಡ್ಕೊಳ್ಬೇಕು. ಇಲ್ಲ ಅಮ್ಮ ಇರಬೇಕಾಗುತ್ತೆ ಅಲ್ಲಿ, ಇಲ್ಲ ಅಂತಂದರೆ ತಮ್ಮ ಇರಬೇಕಾಗುತ್ತೆ. ಅಪ್ಪ ತೋಟದ ಕಡೆ ಹೋಗಿರ್ತಾರೆ, ಅವರು ಹಸುಗಳಿಗೆ ಮೇವು ತೊಗೊಂಬರೋದಾಗಿರ್ಬೋದು, ಈ ರೀತಿಯಾಗಿ ಪ್ರತಿಯೊಬ್ಬರು ಒಂದೊಂದು ಕೆಲಸನ ಮಾಡ್ತಾ ಇರ್ತಾರೆ. ಹಾಗಾಗಿ ಅಮ್ಮ ಬರೋದಕ್ಕಂತೂ ಆಗೋದಿಲ್ಲ. ನನ್ನ ತಮ್ಮ ಬಂದಿದ್ನಲ್ವ, ನನ್ನ ತಮ್ಮ ಇದ್ದ ಅಂತಂದರೆ ಬೆಟ್ಟದಷ್ಟು ಕೆಲಸಗಳನ್ನು ಸಹಿತ ನಮಗೆ ಈಸಿ ಮಾಡಿಕೊಟ್ಬಿಡ್ತಾನೆ. ಎಲ್ಲಿಗೆ ಹೋಗಬೇಕು ಅಂತಂದರೆ ಅಲ್ಲಿ ಕರ್ಕೊಂಡು ಹೋಗ್ತಾನೆ, ಏನು ಐಟಮ್ಸ್ ಬೇಕು ಅಂತಂದರೆ ಎಷ್ಟೊತ್ತಿನಲ್ಲಾದರೂ ಪರವಾಗಿಲ್ಲ ಹೋಗಿ ತೊಗೊಂಬರ್ತಾನೆ. ಅವನಿದ್ದ ಅಂತಂದರೆ ಬೆಟ್ಟದಷ್ಟು ಶಕ್ತಿ ನಮಗೂ ಇರುತ್ತೆ. ಹಾಗಾಗಿ ಅವನೇ ಇದ್ದ ನಮ್ಮ ಜೊತೆ ಎಲ್ಲನೂ. ಆಮೇಲೆ ಒಂದು ಹನ್ನೊಂದು ಗಂಟೆ ಮೇಲೆ ಅವನು ಊರಿಗೋದ. ಗೂಡು ಬಿಡಿಸೋದಕ್ಕೆ ಕೆಲಸದವ್ರು ಬಂದಿರ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಶ್ರೀಗಂಧದ ಸೌದೆ ಬೇಕು ಅಂತ ಕೇಳಿದರು ಪುರೋಹಿತರು. ಅದನ್ನು ಅಲ್ಲೇ ಎಲ್ಲಾದರೂ ತೊಗೊಂಬರ್ತೀನಿ ಅಂತ ಹೇಳಿ ಅವನು ಊರಿಗೆ ಹೋದ. ಅದಾದಮೇಲೆ ನಾನು ಇನ್ನು ಉಳ್ದಿದ್ದ ಕೆಲಸಗಳನ್ನೆಲ್ಲ ನಾನೇ ಮಾಡ್ಕೊಳ್ತಾ ಇದ್ದೀನಿ. ನಾನಂತೂ ಈ ಕೆಲಸಗಳಲ್ಲಿ ಹೊರಗಡೆ ಸುತ್ತೋದ್ರಿಂದ ಕೈಕಾಲೆಲ್ಲ ಒಂದು ಸ್ವಲ್ಪ ಕಪ್ಪಗಾಗೋಗಿದೆ, ಯಾಕಂದರೆ ಬಿಸಿಲನ್ನೋದು ಅಷ್ಟಿದೆ ಅಲ್ವಾ, ತುಂಬಾ ಇದೆ ಈ ಸಲ ಬಿಸಿಲನ್ನೋದು. ಹಾಗೆ ನಾನು ಏನು ಮಾಡ್ಕೊಳ್ಳೋದಕ್ಕೂ ಹೋಗೋದಿಲ್ಲ, ಅದೇ ತಾನಾಗಿ ತಾನು ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ನಾನು ಏನು ಹಚ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಒಂದು ಫೇಸ್ ಮೇಲೆ ಪಿಂಪಲ್ಸ್ ಆದ್ರೂ ಅಷ್ಟೇ ನಾನು ಅಷ್ಟಾಗಿ ಕೇರ್ ಮಾಡೋದಕ್ಕೆ ಹೋಗೋದಿಲ್ಲ, ಅದಾಗದೇ ಬರುತ್ತೆ ಅದಾಗದೇ ಹೋಗುತ್ತೆ ಬಿಡು ಅಂತಂದ್ಬಿಟ್ಟು ಈ ರೀತಿಯಾಗಿ ನಾನು ಬಿಟ್ಬಿಡ್ತೀನಿ. ಅಷ್ಟಾಗಿ ನಾನು ಏನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ನೆಕ್ಸ್ಟ್ ಆಮೇಲೆ ಒಂದೆರಡು ಶಾರ್ಟ್ ವಿಡಿಯೋಗಳಲ್ಲಿ ನಾನು ಗೃಹ ಪ್ರವೇಶದ ವಿಡಿಯೋಸನ್ನು ಶೇರ್ ಮಾಡಿದಾಗ ಬೇಗ ಗೃಹ ಪ್ರವೇಶದ ವಿಡಿಯೋಸನ್ನು ಹಾಕಿ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ಬೇಗ ಹಾಕ್ತೀನಿ, ಆದರೆ ಅದಿನ್ನೂ ಎಡಿಟಿಂಗೇ ಮಾಡಿಲ್ಲ. ಇಲ್ಲಿ ಕೆಲಸಗಳೆಲ್ಲ ಇರುತ್ತೆ ಅಲ್ವಾ, ಶಿಫ್ಟಿಂಗ್ ಕೆಲಸಗಳು, ಆ ಮನೆಯಿಂದ ವಸ್ತುಗಳನ್ನು ತೊಗೊಂಬಂದು ಈ ಮನೆಯಲ್ಲಿ ಜೋಡಿಸಿಟ್ಕೊಳ್ಬೇಕು, ತುಂಬ ಕೆಲಸಗಳಿರುತ್ತೆ. ಹಾಗಾಗಿ ಡೇ ಬೈ ಡೇ ಹಾಕೋದಕ್ಕಾದರೂ ಟ್ರೈ ಮಾಡ್ತೀನಿ, ಇಲ್ಲ ಅಂತಂದರೆ ಒಂದು ಟೂ ಡೇಸ್ಗೊಂದ್ಸಲನೇ ಹಾಕ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ. ಈ ಕೆಲಸಗಳೆಲ್ಲ ಮುಗ್ದಿದ್ದಾದಮೇಲೆ ಎಡಿಟಿಂಗ್ ಮಾಡಿ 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 ಡೇ ಬೈ ಡೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಾವು ಗೃಹ ಪ್ರವೇಶವನ್ನು ಸ್ವಲ್ಪ ಸಿಂಪಲ್ಲಾಗೇ ಮಾಡಿದ್ದು, ಅಷ್ಟಾಗಿ ಗ್ರ್ಯಾಂಡಾಗಿ ಅಂತ ಏನೂ ಮಾಡಲಿಲ್ಲ, ತುಂಬ ಸಿಂಪಲ್ಲಾಗಿ ಅಂತಲೂ ಮಾಡಲಿಲ್ಲ. ಒಂದು ತಕ್ಕ ಮಟ್ಟಿಗೆ ನಾವು ಗೃಹ ಪ್ರವೇಶವನ್ನು ಮಾಡಿದ್ದು. ಒಂದು ಐವತ್ತು ಜನಕ್ಕಷ್ಟೇ ನಾವು ಇನ್ವೈಟ್ ಮಾಡಿದ್ದು. ಯಾಕಂದರೆ ಇದು ಅಪಾರ್ಟ್ಮೆಂಟು ಮತ್ತು ತುಂಬ ಜನ ಆದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಲಿಮಿಟಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಲಿಮಿಟಲ್ಲೇ ಮಾಡ್ಕೊಂಡ್ವಿ. ಆ ಮೇನ್ ನಾನು ಪೂಜೆಗೆ ಫಸ್ಟು ಪ್ರಿಫರೆನ್ಸನ್ನು ಕೊಟ್ಟೆ. ಪೂಜೆ ಚೆನ್ನಾಗಿ ಮಾಡಬೇಕು, ಪೂಜೆ ಚೆನ್ನಾಗಿ ಮಾಡಿಸ್ಕೊಳ್ಬೇಕು ಅಂತಲೇ ಅದಕ್ಕೆ ತುಂಬ ಪ್ರಿಫರೆನ್ಸನ್ನು ಕೊಟ್ಟೆ ನಾನು. ನೆಕ್ಸ್ಟ್ ಇನ್ನು ಹುಣ್ಣಿಮೆ ಬೇರೆ ಹತ್ರ ಬರ್ತಾ ಇತ್ತಲ್ವ, ಹೊಸ ಮನೆಯಲ್ಲಿದ್ವಿ ನಾವು. ಆವಾಗ ವಿಂಡೋಸಿಂದ ಚಂದ್ರ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ಹಾಗಾಗಿ ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂತಂದ್ಬಿಟ್ಟು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಚಿಕ್ಕ ವಿಡಿಯೋ ಇದು, ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಇಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಚಿಕ್ಕದಾಗಿತ್ತು, ಹಾಗಾಗಿ ಇದನ್ನೇ ಎಡಿಟಿಂಗ್ ಮಾಡಿ ಹಾಕ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.